ಧರ್ಮದ ಬೀಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಆಯೋಧ್ಯೆಯಾಗಿ ಬದಲಾಗಿತ್ತು. ವೃಷಭನಾಥನ ಆಡಳಿತ ಶ್ರೀ ಕ್ಷೇತ್ರದಲ್ಲಿತ್ತು. ಅಲ್ಲಲ್ಲಿ ನೃತ್ಯ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು, ಪ್ರಜೆಗಳ ಸಂತೋಷ, ರಾಜ ವೈಭೋಗ ಅಲ್ಲಿ ಮನೆ ಮಾಡಿತ್ತು.
ಯುಗ ಪರಿವರ್ತನೆಯ ವಿಚಾರ ಮೊದಲೇ ನನ್ನ ಅರಿವಿಗೆ ಬಂದಿತ್ತು.
ಹೌದು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಯೋಧ್ಯಾಪುರವಾಗಿ ಇಂದು ಬದಲಾಗಿತ್ತು. ಅಯೋಧ್ಯೆಯಲ್ಲಿ ನವಯುಗ ಆರಂಭವಾಗಿತ್ತು. ರಾಜ ವೃಷಭನಾಥ ತಮ್ಮ ರಾಜ್ಯದ ಪ್ರಜೆಗಳಿಗೆ ನೆಮ್ಮದಿಯ ಜೀವನವನ್ನ ಕಲಿಸಿದ್ದ. ಅದೇ ವೇಳೆ ಭರತ ಬಾಹುಬಲಿಯರೆಂಬ ಅನರ್ಘ್ಯ ರತ್ನಗಳ ಜನನವಾಗಿತ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಅದ್ಭುತಗಳಿಗೆ ಸಾಕ್ಷಿಯಾಗಿತ್ತು. ಭಗವಾನ್ ಬಾಹುಬಲಿ ಸ್ವಾಮಿಯ ಜೀವನ ಚರಿತ ಪಂಚಮಹಾವೈಭವದ ಶ್ರೀ ಕ್ಷೇತ್ರದಲ್ಲಿ ಆರಂಭವಾಗಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಧರ್ಮಪತ್ನಿ ಶ್ರೀಮತಿ ಹೇಮಾವತಿ ಹೆಗ್ಗಡೆಯವರ ಪರಿಕಲ್ಪನೆಯ ರಂಗ ನಿರ್ದೇಶಕ ಜೀವನ್ ರಾಮ್ ಸುಳ್ಯ ನಿರ್ದೇಶನದ ಪಂಚಮಹಾವೈಭವ ಜನರನ್ನ ಬೇರೆಯೇ ಲೋಕಕ್ಕೆ ಕೊಂಡು ಹೋಗಿತ್ತು.
ಪ್ರಭೋ, ಈ ರೀತಿಯ ಕಷ್ಟವನ್ನು ಹಿಂದೆಂದೂ ನಾವು ಅನುಭವಿಸಿರಲಿಲ್ಲ.
ಯುಗ ಪರಿವರ್ತನೆಯ ವಿಚಾರ ಮೊದಲೇ ನನ್ನ ಅರಿವಿಗೆ ಬಂದಿತ್ತು. ಅದಕ್ಕಾಗಿ ನಮ್ಮ ಕೋಶಾಗಾರದಲ್ಲಿ ಹಸಿ ಮಸಿ ಕೃಷಿಗೆ ಸಂಬಂಧಿಸಿದ ಪರಿಕರಗಳನ್ನು ಈಗಾಗಲೇ ಸಂಗ್ರಹಿಸಿಡಲಾಗಿದೆ. ಅವುಗಳನ್ನು ತಕ್ಷಣ ತರಿಸಿ ಸಭಾಂಗಣದ ಎದುರುಗಡೆ ಇಡಿಸುವ ವ್ಯವಸ್ಥೆ ಮಾಡಿ. ನಿಮ್ಮ ಮೇಲೆ ಆಕ್ರಮಣ ಮಾಡಲು ಬರುವುದಿಲ್ಲ. ಆದರೆ ನೆನಪಿಡಿ, ರಕ್ತಪಾತ, ಹಿಂಸೆ ಇದರ ಉದ್ದೇಶವಲ್ಲ. ಧರ್ಮ ರಕ್ಷಣೆ, ಸಾಮಾಜಿಕ ಶಾಂತಿಗಾಗಿ ಮಾತ್ರ ಇದನ್ನು ಬಳಸಬೇಕು.
ಧರ್ಮಸ್ಥಳದ ಭಗವಾನ್ ಬಾಹುಬಲಿ ಸ್ವಾಮಿಗೆ ಮಹಾಮಸ್ತಕಾಭಿಷೇಕದ ಹಿನ್ನೆಲೆಯಲ್ಲಿ ಬಾಹುಬಲಿಯ ಜೀವನವನ್ನ ಸಾರುವ ಪಂಚಮಹಾವೈಭವ ಆರಂಭವಾಗಿದೆ. ಐದು ದಿನಗಳ ಕಾಲ ನಡೆಯುವ ಈ ಪಂಚ ಮಹೋತ್ಸವದಲ್ಲಿ ನವಯುಗದ ಆರಂಭದ ಬಗ್ಗೆ ದೃಶ್ಯರೂಪಕ ಪ್ರದರ್ಶನ ಆಯೋಜಿಸಲಾಗಿದೆ. ಪ್ರದರ್ಶನದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ನವಯುಗ ಆರಂಭದಲ್ಲಿ ಜ್ಞಾನ ವೃದ್ಧಿ ಜಗತ್ತಿನ ವೃದ್ಧಿಯನ್ನ ದೃಶ್ಯ ರೂಪದಲ್ಲಿ ತೋರಿಸಲಾಗಿದೆ. ಪಂಚಮಹಾ ಮಹೋತ್ಸವದ ಮೂಲಕ ಆದಿನಾಥರ ಆಡಳಿತ, ಭರತ ಬಾಹುಬಲಿಯ ಶಿಕ್ಷಣ, ಭರತನ ದಿಗ್ವಿಜಯ ಯಾತ್ರೆ, ಧರ್ಮಯುದ್ಧದ ಸನ್ನಿವೇಶ, ಬಾಹುಬಲಿಯ ತ್ಯಾಗ ತಪಸ್ಸನ್ನ ಹಂತ ಹಂತವಾಗಿ ತೋರಿಸಲಾಗುವುದು ಎಂದು ಹೇಳಿದ್ರು.
ಭಗವಾನ್ ಬಾಹುಬಲಿ, ಭರತ ಬಾಹುಬಲಿಯರು ಅಂದರೆ ಈ ಎಲ್ಲ ಕತೆಗೆ ಮೂಲ ನಾಯಕ ಹುಟ್ಟುವ ಮುಂದಿನ ಸಂದರ್ಭವನ್ನು ಇಲ್ಲಿ ಪ್ರದರ್ಶಿಸಿದ್ದೇವೆ. ಇವತ್ತಿನ ಪ್ರದರ್ಶನದಲ್ಲಿ ಆದಿನಾಥ ಚಕ್ರವರ್ತಿಯವರು ಈ ಭೂಮಿಯಲ್ಲಿ ಮೊದಲನೇ ಆ ಕಾಲ ಪರಿವರ್ತನೆ ಆಗಿದ್ದನ್ನು ತೋರಿಸಿದ್ದಾರೆ. ಭೋಗಭೂಮಿಯಲ್ಲಿ ಯಾರೂ ಶ್ರಮ ಪಡಬೇಕಾದಿರಲಿಲ್ಲ, ಆರಾಮಾಗಿ ಕೂತಷ್ಟು ಆಹಾರಗಳು ಆಮೇಲೆ ಭೋಗಕ್ಕೆ ಬೇಕಾದ ವಸ್ತುಗಳು ಸಿಗ್ತಾ ಇತ್ತು. ಆದರೆ ಈಗ ಕಾಲ ಬದಲಾದಾಗ ಹೇಗೆ ಜನ ತಾವೇ ಪರಿಶ್ರಮದಿಂದ ತಮ್ಮ ಬದುಕನ್ನು ಕಟ್ಟಬೇಕು ಅನ್ನೋದನ್ನು ಇವತ್ತು ತೋರಿಸಿದ್ದೇವೆ. ಅಂದರೆ ಹಸಿ ಮಸಿ ಕೃಷಿ ಅಂತ, ಹಸಿ ಅಂದರೆ ಆಯುಧಗಳನ್ನು ಬಳಸುವಂಥದ್ದು, ಇದರಲ್ಲಿ ಕೃಷಿಯಲ್ಲಿ ನಾವು ಬಳಸಬೇಕಾದ ಉಪಯೋಗಗಳು, ಅದರಲ್ಲೇ ಸಾಹಿತ್ಯಗಳು, ಅಂದರೆ ಎಲ್ಲ ಕಲೆಗಳನ್ನು ಹೇಗೆ ಬಳಸಬೇಕು ಅನ್ನೋದು ನಾವು ತೋರಿಸಿದ್ದೇವೆ.
ಸುಗ್ಗಿ ಮಾಡೋಣ ಬಾರಣ್ಣ, ಹೇ ಸುಗ್ಗಿ ಮಾಡೋಣ ಬಾರಣ್ಣ, ಬಾರಣ್ಣ ಸುಗ್ಗಿ ಮಾಡೋಣ ಬಾರಣ್ಣ. ಹಸನಾಗಿ ಬೆಳೆದಂತ ಆ ಪೈರನ್ನೆಲ್ಲ ಕುಶಲಾದಿ ಕೊಯ್ಯಬೇಕು.
ಈ ದೃಶ್ಯ ರೂಪಕಕ್ಕಾಗಿ ಸುಮಾರು ಒಂದೂವರೆ ತಿಂಗಳಿನಿಂದ ಕಲಾವಿದರು ಶ್ರಮಪಟ್ಟಿದ್ದಾರೆ. ಐದು ದಿನಗಳ ದೃಶ್ಯ ರೂಪಕಕ್ಕೆ ಹೆಗ್ಗಡೆ ಕುಟುಂಬಿಕರು ಸೇರಿದಂತೆ ಮುನ್ನೂರಕ್ಕೂ ಹೆಚ್ಚು ಕಲಾವಿದರು ಪಾಲ್ಗೊಂಡಿದ್ದಾರೆ.
ಇವತ್ತಿನ ಈ ದೃಶ್ಯ ಇದರಲ್ಲಿ ಸುಮಾರು ಮುನ್ನೂರಕ್ಕಿಂತ ಜಾಸ್ತಿ ಕಲಾವಿದರು ಇವತ್ತು ಭಾಗವಹಿಸಿದ್ದಾರೆ. ಸಂಜೆ, ನಾಳೆ, ನಾಡಿದ್ದು ಆಚರಣೆ ಒಟ್ಟು ಐದು ದಿನಗಳ ಕಾಲ ಬಾಹುಬಲಿಯ ಇಡೀ ಚರಿತ್ರೆಯನ್ನು ಪ್ರಸ್ತುತಪಡಿಸುವಂಥ ಕ್ರಿಯೆಗಳು ನಡೀತವೆ. ವೈಭವಗಳು, ಆಸ್ಥಾನಗಳು ಇಲ್ಲಿ ನಡೆದರೆ ಯುದ್ಧದ ಜಾಗಗಳೆಲ್ಲ, ಧರ್ಮಯುದ್ಧ ಜಾಗಗಳು ಕೂಡ ಅದು ಬೇರೆ ಗ್ರೌಂಡಲ್ಲಿ ನಡೀತದೆ. ದಿಗ್ವಿಜಯ ಯಾತ್ರೆಯಲ್ಲಿ ಸುಮಾರು ಮುನ್ನೂರ ಇಪ್ಪತ್ತು ನಮ್ಮ ಕಲಾವಿದರ ಜೊತೆಗೆ ಸುಮಾರು ಮೂರು ಸಾವಿರ ಜನ ದೇಶ ವಿದೇಶದ ಕಲಾವಿದರು ತಮ್ಮ ಕಲಾ ಪ್ರಕಾರದ ಜೊತೆಗೆ ಭರತನ ದಿಗ್ವಿಜಯ ಇಲ್ಲಿಂದ ನೇತ್ರಾವತಿ ತನಕ ಸುಮಾರು ಎರಡು ಗಂಟೆ ಎರಡು ಕಿಲೋಮೀಟರ್ಗಳ ಕಾಲ ನಡೀತದ. ಒಂದು ಐತಿಹಾಸಿಕ ದಾಖಲೆಯಾಗಿ ಆ, ಆಗುವ ಹಾಗೆ ಇಲ್ಲಿ ಒಂದು ವಾತಾವರಣ ನಿರ್ಮಾಣಗೊಂಡಿದೆ.
ಒಟ್ಟಿನಲ್ಲಿ ಧರ್ಮಸ್ಥಳದ ದೃಶ್ಯ ರೂಪಕ ನೆರೆದಿದ್ದ ಜನರನ್ನ ರಾಜರ ಆಡಳಿತಕ್ಕೆ ಕೊಂಡು ಹೋಗಿದೆ. ಫೆಬ್ರವರಿ ಹದಿನೆಂಟರವರೆಗೆ ಮಹಾಮಸ್ತಕಾಭಿಷೇಕದ ಮಹೋತ್ಸವ ಸಂಭ್ರಮ ಶ್ರೀ ಕ್ಷೇತ್ರದಲ್ಲಿ ನಡೆಯಲಿದ್ದು, ಲಕ್ಷಾಂತರ ಜನ ಈ ಅಭೂತಪೂರ್ವ ಕ್ಷಣಕ್ಕೆ ಸಾಕ್ಷಿಯಾಗಲಿದ್ದಾರೆ. News bureau, Namma Kudla news twenty four into seven.